ಅಲ್ಲಿ ಒಳಗೆ ಇರ್ತಾವ, ಅಲ್ಲಿ ನಡುವ. ಹಾಯ್, ಎಲ್ರಿಗೂ ನಮಸ್ಕಾರ ರೀ. ಇದು ಇಂಥ ಕೆಲಸ ಎಲ್ಲ ನಡೀದೆಲ್ಲ ಹಳ್ಳ್ಯಾಗ ರೀ. ಏನಪ್ಪ ಅಂದ್ರೆ, ಸಣ್ಣ ಹುಡುಗರು ಅವ್ರ ಅಪ್ಪನ ಕರ್ಕೊಂಡು ಒಂದು ಸಣ್ಣ ಗಾಡಿ ರೆಡಿ ಮಾಡ್ಯಾರ ರೀ. ಆ ಗಾಡಿಗೆ ಏನು ಸಾಮಾನು ತೊಗೊಂಬಂದಿಲ್ಲ ರೀ ಅವರು. ಎಲ್ಲ ಇಲ್ಲೇ ಖಾಲಿ ವೇಸ್ಟಾಗಿ ಬಿದ್ದಿರ್ತಾವಲ್ಲ ರೀ, ಅದನ್ನು ತೊಗೊಂಡು ಗಾಡಿ ರೆಡಿ ಮಾಡ್ಯಾರ. ಹೆಂಗೆ ರೆಡಿ ಮಾಡ್ಯಾರ ಅನ್ನೋದು ನೋಡಿರಿ, ತೋರಿಸ್ತೀವಿ ಬರ್ರಿ. ಇವು ಇವು ಅಲ್ಲ, ಇವು ಎರಡು ಅಲ್ಲಿಗೆ ಇದಕ್ಕೊಂದು ಹಿಂಗೆ ಇದು ಮಾಡೈತಿನ, ಮಳೆ ಹೊಡ್ದೈತಿನ ಇದಕ್ಕೆ. ಇಲ್ಲೊಂದು ಮಳೆ, ಅಲ್ಲೊಂದು ಮಳೆ. ಇದು ಹ್ಯಾಂಡಲಿಗೆ ಅಂದ್ರೆ ಇಲ್ಲೊಂದು ಮಳೆ ಹೊಡ್ದೈತಿನ.
ಎರಡು.
ಎರಡು ಮಳೆ ಅಲ್ಲೆಲ್ಲ ಇಲ್ಲಿದು.
ಇಲ್ಲ.
ಇದಕ್ಕೆ ಎರಡು ಹೊಡೆದೈತಿನ ಹೊಸಡ್ದು ಇದೆ ಈಗ. ಬೇಕಾಟ್ ವಜ್ಜಿ ಕುಂತ್ರೆ ಏನಾಗಲ್ಲ ಬಿಡಿ ಇದು.
ಇಲ್ಲ, ನಿನ್ನೆ ಅಪ್ಪಸಿ ಕುಂತಾನ.
ಅದ ಅಂತೀನಿ. ಎದ್ರ ಋಣ ಇವು? ಇವು.
ನಿನ್ನೆ ಅವನ ನಸಿಬಿಡೇಶ. ಮಿಷನ್.
ಅದ್ರಾಗ ಎಲ್ಲಿರ್ತಾವನ ಇವು? ಹಾಂ, ಇರ್ಬೋದು, ಅಲ್ಲಿ ಒಳಗೆ ಇರ್ತಾವ, ಅಲ್ಲಿ ನಡುವ. ಬೇಸ್ ಮಾಡ್ರಿ ಬಿಡಿ ಅದನ್ನ, ಜುಮ್ರಾಗೈತಿ. ಎಣ್ಣೆ ಒಂದು ಬಿಟ್ಟೈತಲ್ಲ ಅದಕ್ಕೆ, ಜಗ್ ಸಲೀಸಾಗ್ಬಿಟ್ಟವು. ಹತ್ರ ಹತ್ರ. ನೋಡ್ರಿ, ಹಿಂಗತ್ತೆ ಕುಂದಿರ್ತಾರೆ ಹುಡ್ರ ಕುಂತು. ಇದು ಹ್ಯಾಂಡಲ್ ರೀ ಅದು. ಹಿಂಗೆ ಹಿಂಗೆ ಹೊಳ್ಸಿದ್ರೆ ಹೊಳ್ತೈತಿ, ಹಿಂಗೆ ಹೊಳ್ಸಿದ್ರೆ ಹೊಳ್ತೈತಿ. ಮುಂದಕ್ಕೆ ಮೂವ್ ಆದಂಗೆಲ್ಲ ಇದನ್ನ ಹಿಂಗೆ ಹೊಳೆಸ್ಕೊಂಡ್ರೆ ಹೊಳ್ತೈತಿ ರೀ ಅದು. ಹಿಂಗೆ ಹೊಳ್ತೈತಿ, ಹಿಂಗೆ ಹೊಳ್ತೈತಿ. ಇವು ಬೇರಿಂಗ್ ರೀ ಇವು ಮೂರು. ದುಗುಸ್ಪ, ಮೇಲಕ್ಕೆ ದುಗುಸ್, ಮೇಲಕ್ಕೆ ದುಗುಸ್. ಹಾಂ, ಬಸ್ ದೋಸೆ ನೋಡ್ರಿ. ಹಾಂ. ಬರಗ್ಗನ ಹೊಳ್ತೇನೆ.
ಮಾಡ್ರ ಅದನ್ನ ನಿಮ್ಮ ಅಪ್ಪಾಜಿ.
ಬಾಯಲ್ಲಿ ಕತ್ತಿಡ್ದು ಹಿಂಗೆ ಬಳಸ್ಬಿಡ್ತಾನ.